Hi, hello, good morning, welcome back to my YouTube channel. ಇವತ್ತು ಮಾರ್ನಿಂಗೇ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಇವಾಗ ಬಂದು 10 o'clock ಆಗಿದೆ. ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನಾನು ವ್ಲಾಗ್ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಡೈಲಿ ವ್ಲಾಗ್ ಮಾಡೋಕ್ಕೆ ಆಗ್ತಾಯಿಲ್ಲ ಈ ನಡುವೆ. ಒಂದು ನಿಮಿಷ, ಸೆಕೆ ಆಗ್ತಾಯಿದೆ. ಡೈಲಿ ವ್ಲಾಗ್ ಮಾಡೋಕ್ಕೆ ಆಗ್ತಾಯಿಲ್ಲ, ಹಾಗಾಗಿ ಇವತ್ತು ಮಾಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ ರ್ಯಾಂಡಮಾಗೆ. ಸೊ ಫಸ್ಟು ಕ್ರೀಮ್ ಹಚ್ಕೋಬೇಕು. ನೋಡಿ, ನಮ್ಮ ಮನೆ ಫೇರ್ ಆ್ಯಂಡ್ ಲವ್ಲಿ ಕತೆ ಹೇಗಾಗಿದೆ ಅಂತ, ಖಾಲಿ. ಸೊ ಹಾಗಾಗಿ ಅದನ್ನೇ ಕಟ್ ಮಾಡಿ ಯೂಸ್ ಮಾಡ್ತಾಯಿದ್ದೀವಿ. ಹಿಂಗೆ ರಪ ರಪ ಅಂತ ತಿಕ್ತೀವಿ. ನಿಮ್ಮಲ್ಲಿ ಹೀಗೆ ಖಾಲಿ ಆದರೆ ಇದೇ ಥರ ಫೇರ್ ಆ್ಯಂಡ್ ಲವ್ಲಿನ ಕಟ್ ಮಾಡಿ ಯೂಸ್ ಮಾಡ್ತೀರಾ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನಾವು ಹೀಗೆ ಮಾಡೋದು. ಎಮರ್ಜೆನ್ಸಿ ಅಂದರೆ ಇವಾಗ ಹೋಗಿ ಅಂಗಡೀಲಿ ತರೋಕ್ಕಾಗಲ್ಲ, ಟೈಮ್ ಇರಲ್ಲ. ಹಾಗಾಗಿ ಸ್ವಲ್ಪ ಹೊರಗಡೆ ಹೋಗಬೇಕು, ಹಾಗಾಗಿ ಬೇಗ ಬೇಗ ರೆಡಿ ಆಗ್ತಾಯಿದ್ದೀನಿ. ಇನ್ನು ಐರನ್ ಮಾಡಬೇಕು. ಬೆಳಗ್ಗೆ ಬ್ರೇಕ್ಫಾಸ್ಟ್ ಬಂದು ವೆಜಿಟೇಬಲ್ ಪಲಾವ್ ಮಾಡಿದ್ದೀನಿ. ಸೊ ತಿನ್ನಬೇಕು, ಇನ್ನೂ ತಿಂದಿಲ್ಲ. ನನ್ನ ಮಗಳಿಗೆ ಲಂಚ್ ಬಾಕ್ಸ್ ಹಾಕಬೇಕು, ತೊಗೊಂಡೋಗಿ ಸ್ಕೂಲ್ ಹತ್ರ ಕೊಟ್ಬಿಟ್ಟು ಹಾಗೆ ಸ್ವಲ್ಪ ಹೊರಗಡೆ ಕೆಲಸ ಇದೆ, ಹೋಗ್ತಾಯಿದ್ದೀನಿ. ಹಾಗಾಗಿ ಟಕ ಟಕ ಅಂತ ರೆಡಿ ಆಗ್ತಾಯಿದ್ದೀನಿ. ಈಗ ಐರನ್ ಮಾಡಬೇಕು. ಆ್ಯಕ್ಚುಲಿ ನಮ್ಮ ಮನೆಯವ್ರ ಶರ್ಟು. ಬೇಗ ಬೇಗ ರೆಡಿ ಆಗ್ತಾಯಿದ್ದೀನಿ. ಮಡ್ಚೋಕ್ಕೆ ಆಗಿಲ್ಲ. ಬಟ್ಟೆ ಒಗೆಯೋದೇ ಒಂದು ಕಷ್ಟ ಆದರೆ ಅದನ್ನು ಫೋಲ್ಡ್ ಮಾಡಿ ಎತ್ತಿಕೋದು ಇನ್ನೂ ದೊಡ್ಡ ಕಷ್ಟ. ತೋರಿಸ್ತೀನಿ ರೀ, ಬೆಟ್ಟ ಬೆಟ್ಟ ಬೆಳೆದಂಗೆ ಬೆಳೆದಿದೆ ಬಟ್ಟೆಗಳು. ಮಡ್ಚೋಕ್ಕೆ ಫ್ರೀನೇ ಆಗಿಲ್ಲ ನಾನು. ಹಾಗಾಗಿ ಇವಾಗ ಸ್ವಲ್ಪ ಹೊರಗೆ ಹೋಗಿ ಬಂದು ಆ ನಂತರ ಫಸ್ಟು ಬಟ್ಟೆನ ಫೋಲ್ಡಿಂಗ್ ಮಾಡಿ ಎತ್ತಿಕ್ಬಿಡೋದು. ಸ್ವೆಟ್ ಆಗ್ತಾಯಿದ್ದೀನಿ. ನನ್ನ ಮಗಂಗೆ ಸ್ನಾನ ಆಗಿದೆ ಆಲ್ರೆಡಿ. ಅಲ್ಲಿ ನೋಡಿ, ಫೋನ್ ನೋಡ್ತಾ ಇದ್ದಾನೆ ಡೈಪರ್ ಹಾಕ್ಕೊಂಡು. ಪ್ಯಾಂಟ್ ಹಾಕಬೇಕು, ಹೊರಗೆ ಹೋಗೋ ಟೈಮಲ್ಲಿ ಹಾಕೋಣ ಅಂತ. ಐರನ್ ಬಾಕ್ಸ್ ಆನೇ ಮಾಡಲಿಲ್ಲ. ಎಷ್ಟು ಗಡಿ ಬಿಡಿ ಅಂದರೆ ಬೆಳಗ್ಗೆ ಹೊತ್ತು ಎಷ್ಟು ಮಾಡಿದ್ರೂ ಸಾಕಾಗಲ್ಲ. ಸೊ ಸ್ನಾನಕ್ಕೆ ಹೋಗಿದ್ನಲ್ಲ, ಹಾಗಾಗಿ ಸರ ತೆಗೆದಿಟ್ಟಿದ್ದೆ. ಸ್ನಾನ ಮಾಡುವಾಗ ನಂಗೆ ಏನೋ ಒಂಥರ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ ಸರ ಕತ್ತಲ್ಲಿದ್ದರೆ. ಹಾಗಾಗಿ ನಾನು ತೆಗೆದ್ಬಿಟ್ಟಿರ್ತೀನಿ, ಆಮೇಲೆ ಬಂದು ಹಾಕ್ಕೊಳ್ತೀನಿ. ಇವಾಗ ಐರನ್ ಬಾಕ್ಸ್ನ ಆನ್ ಮಾಡೋಣ. ಐರನ್ ಮಾಡಬೇಕು ನಮ್ಮ ಮನೆಯವ್ರದ್ದು ಯೂನಿಫಾರ್ಮ್. ಒಂಥರ ಚಳಿ ವೆದರು, ಮತ್ತೆ ಸೆಕೆನೂ ಆಗುತ್ತೆ. ಏನಿರೋ ಇರೋ ನೀನು ಕೊಡ್ತೀಯ ಐರನ್ ಬಾಕ್ಸು? ಬಂತು. ಇವತ್ತು ಕಿಚನಿಂದ ವ್ಲಾಗ್ ಮಾಡ್ತಾ ಇಲ್ಲ, ರೂಮಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಡೈಲಿ ಕಿಚನಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡೋದು. ಸೊ ಈಗ ಸ್ವಲ್ಪ ಚೇಂಜ್ ಇರಲಿ, ನೀವು ಕಿಚನ್ ನೋಡಿ ನೋಡಿ ನಿಮಗೂ ಬೋರ್ ಆಗ್ಬಿಟ್ಟಿರುತ್ತಲ್ಲ, ಹಾಗಾಗಿ ರೂಮಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಐರನ್ ಮಾಡೋಕ್ಕೆ ಸ್ಟ್ಯಾಂಡ್ ಇಲ್ಲ ನಮ್ಮ ಮನೇಲಿ, ಆಗ ಕೆಳಗೇನೆ ಬೆಡ್ಶೀಟ್ ಹಾಕ್ಕೊಂಡು ಐರನ್ ಮಾಡೋಣ.
ಸೊ ಫ್ರೆಂಡ್ಸ್, ಇವಾಗ ಕಿಚನಿಗೆ ಬಂದಿದ್ದೀನಿ. ನನ್ನ ಮಗನೂ ಬಂದಿದ್ದಾನೆ ನೋಡಿ. ಹಾಯ್ ಮಾಡು ಚಿನ್ನಿ ಅವ್ರಿಗೆಲ್ಲ. ಹಾಯ್ ಮಾಡಪ್ಪ. ಲಂಚ್ ಬಾಕ್ಸ್ ಪ್ಯಾಕ್ ಮಾಡಬೇಕು, ಹಾಗಾಗಿ ಫಸ್ಟ್ ಲಂಚ್ ಬಾಕ್ಸ್ ಪ್ಯಾಕ್ ಮಾಡಿಬಿಡೋಣ ಅಂತ. Wow, vegetable pulao. ಇವತ್ತು ನನ್ನಲ್ಲಿ ಸ್ವಲ್ಪ ಕಾಲಿಫ್ಲವರ್ ಇತ್ತು, ಅದನ್ನು ಹಾಕಿ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ಚೆನ್ನಾಗಿದೆ. ನೀಟಾಗಿ ಮಿಕ್ಸ್ ಮಾಡಿಬಿಡೋಣ ಇರಿ. ಸೂಪರಾಗಿ ಬಂದಿದೆ. ಏಯ್ ಏಯ್ ಏಯ್, ಹಾಯ್ ಮಾಡಲೇ. ಎಷ್ಟು ಟೈಮ್ ತಗೊಂಡ್ರು ಬೆಳಗ್ಗೆ ಹೊತ್ತು ಸಾಕಾಗೋದೇ ಇಲ್ಲ, ಅಷ್ಟು ಕೆಲಸ ಇರುತ್ತೆ, ಕೆಲಸನೇ ಮುಗಿಯಲ್ಲ. ಸೊ ಇವಾಗ ಬಾಕ್ಸ್.
ಸೊ ಇವಾಗ ಬಟ್ಟೆಗಳೆಲ್ಲ ಮಡ್ಚಕ್ಕೆ ಬಂದಿದ್ದೀನಿ. ಸ್ವಲ್ಪ ಫಾಸ್ಟ್ ಮೋಷನ್ಗೆ ಹಾಕಿದ್ದೀನಿ. ಸಿಕ್ಕಾಬಟ್ಟೆ ಮಾತಾಡ್ಬಿಟ್ಟಿದ್ದೀನಿ. ಮಾತಾಡ್ತಾ ಮಾತಾಡ್ತಾ ಗೊತ್ತೇ ಆಗಿಲ್ಲ, ಎಲ್ಲನೂ ಮಾತಾಡ್ಕೊಂಡು ಕೂತಿದ್ದೀನಿ. ಸೊ ನಿಮಗೆ ಬೋರ್ ಆಗ್ಬೋದು ಅಂದ್ಬಿಟ್ಟು ಫಾಸ್ಟ್ ಮೋಷನ್ಗೆ ಹಾಕ್ಬಿಟ್ಟು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಎಷ್ಟು ಬಟ್ಟೆಗಳಿದೆ ನೋಡಿ. ಬಟ್ಟೆಗಳು ಮಡ್ಚೋದು ಒಂದು ಬೋರಿಂಗ್ ಕೆಲಸನೇ. ಒಗೆಯೋದು ಎಷ್ಟು ಕಷ್ಟನೋ ಮಡ್ಚೋದು ಅಷ್ಟೇ ಕಷ್ಟನೇ. ಒಣಗಾಕಿ ಒಣಗಾಕಿ ಎತ್ಕೊಬಂದು ಹಂಗಂಗೆ ಗುಡ್ಡೆ ಹಾಕ್ಬಿಟ್ಟಿರ್ತೀನಿ. ಸೊ ಇವತ್ತು finally ಮಡ್ಚ್ಬಿಡೋಣ ಎಲ್ಲನೂ ಅಂದ್ಬಿಟ್ಟು ಮಡ್ಚ್ತಾ ಇದ್ದೀನಿ. ಒಂದು ಬಟ್ಟೆ ಸಿಕ್ಕರೆ ಒಂದು ಬಟ್ಟೆ ಸಿಗೋದೇ ಇಲ್ಲ, ಅದಕ್ಕೆ ಮಡ್ಚ್ತಾ ಇದ್ದೀನಿ ಫಾಸ್ಟ್ ಫಾಸ್ಟಾಗಿ ಅಂತ ನಿಮ್ಗೆ ಅನಿಸುತ್ತೆ, ಬಟ್ ನಾನು ಸ್ಲೋ ಆಗೇ ಮಡ್ಚ್ತಾ ಇದ್ದೀನಿ. ಸೊ ನಿನ್ನೆ ಅಲ್ಲ, ಸಾರಿ, ಸಂಡೇ ಹೊಸದು ಬಟ್ಟೆ ಎಲ್ಲ ವಾಶ್ ಮಾಡಿದ್ದೆ. ಎಲ್ಲಾರ ಹೋದರೆ ಸಡನ್ನಾಗಿ ಹಾಕ್ಕೊಳಕ್ಕಿರಲಿ ಅಂದ್ಬಿಟ್ಟು. ನನಗೆ ಹೊಸ ಬಟ್ಟೆಗಳು ವಾಶ್ ಮಾಡಿಲ್ಲ ಅಂದರೆ ಅದರ ಸ್ಮೆಲ್ ನನಗೆ ಇಷ್ಟನೇ ಆಗಲ್ಲ. ನಿಮಗೂ ಇಷ್ಟ ಆಗುತ್ತೆ ಇಲ್ವ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ಈಗ ಕ್ಲಿಪ್ ಸ್ಟ್ಯಾಂಡ್ಗಳು ತುಂಬಾ ಯೂಸ್ ಆಗುತ್ತೆ ನ್ಯಾಪ್ಕಿನ್ಗಳಿಗೆ ಮತ್ತು ಮಕ್ಕಳು ಪುಟ್ಟ ಪುಟ್ಟ ಬಟ್ಟೆಗಳಿಗೆಲ್ಲ. ಅದರಲ್ಲಾದರೆ ಕ್ಲಿಪ್ ಮಿಸ್ ಆಗಲ್ಲ. ಮಾಮೂಲಿ ಬಟ್ಟೆಗಳು ಹಾಕಿದ್ರೆ ಕ್ಲಿಪ್ಗಳು ಎಲ್ಲಿ ಮಿಸ್ ಆಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಸೊ ಒಂದು ರಾಶಿ ಇದ್ರೂ ಲಾಸ್ಟಲ್ಲಿ ಉಳ್ಕೊಳ್ಳೋದು 10 5 ಆ ಥರ ಕ್ಲಿಪ್ ಆಗಿಬಿಡುತ್ತೆ. ಅದೇನು ಮ್ಯಾಜಿಕ್ಕು ಇಲ್ಲಾಂದರೆ ಎಲ್ಲರ ಮನೇಲೂ ಹಾಗೇ ಆಗುತ್ತೋ ನನಗಂತೂ ಗೊತ್ತಿಲ್ಲ. ಕ್ಲಿಪ್ ಮಾತ್ರ ಉಳ್ಕೊಳ್ಳೋದೆಲ್ಲ ಉಳ್ಕೊಳ್ಳೋದು ಒಂದು 4-5 ಉಳ್ಕೊಳ್ಳುತ್ತೆ ಲಾಸ್ಟಲ್ಲಿ. ತಂದು ತಂದು ಸಾಕಾಗೋಗ್ಬಿಟ್ಟಿದೆ ನನಗೂ. ಸೊ finally ಇವಾಗ ಬಟ್ಟೆ ಎಲ್ಲ ಮಡಚಿಟ್ಬಿಟ್ಟು, ಇನ್ನೊಂದು ಖುಷಿ ವಿಷಯ ಏನು ಗೊತ್ತಾ, ನಮ್ಮ ಮನೆಯವ್ರು ನನಗೆ ಸ್ಕೂಟಿ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಅಂದರೆ ಸ್ಕೂಟಿ ಅಂದರೆ ಮಾಮೂಲಿ ಟೂ ವೀಲರು ಲೇಡೀಸ್ ಓಡಿಸೋವಂಥದ್ದು ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ನಾನು ಕಲ್ತಿದ್ದೀನಿ ಸ್ವಲ್ಪ, ಅಂದರೆ ಚೆನ್ನಾಗೇ ಓಡಿಸ್ತಾ ಇದ್ದೆ. ನಮ್ಮ ಅತ್ತಿಗೆನೇ ಹೇಳ್ಕೊಟ್ಟಿದ್ದೆ ನನಗೆ, ಅವರೇ ಟ್ರೈನಪ್ ಮಾಡಿದ್ದು. ನಾನು ತೊಗೊಂಡಿದ್ದ ಗಾಡಿ ಬಂದು ರಿಟರ್ನ್ ಕೊಡಬೇಕಿತ್ತು, ಅಂದರೆ ಕಲಿಯೋಕ್ಕೆ ಅಂತ ಇಸ್ಕೊಂಡಿದ್ದೆ ಗ್ಯಾರೇಜಿಂದ. ಚೆನ್ನಾಗಿ ಕಲ್ತಾದ್ಮೇಲೆ ಅವ್ರಿಗೆ ರಿಟರ್ನ್ ಕೊಟ್ಟೆ ನನ್ನ ಗಾಡಿನ. ಸೊ ಅಲ್ಲಿಂದ ನನಗೆ ಒಂದು 6 ತಿಂಗಳು ಗ್ಯಾಪ್ ಆಯಿತು. ಹಾಗಾಗಿ ಇವಾಗ ಸ್ವಲ್ಪ ಹೊಸದು ತೊಗೊಂಡೆ, ಒಂದು ವಾರ ಆದರೂ ಓಡಿಸ್ಬೇಕು. ಟಚ್ ಇದೆ, ಬಟ್ ಸ್ವಲ್ಪ ಟಚ್ ಪಿಕಪ್ ಆಗೋಕ್ಕೋಸ್ಕರ ಓಡಿಸ್ಬೇಕು. ಸೊ ಮಕ್ಕಳನ್ನ ಸ್ಕೂಲಿಂದ ಪಿಕಪ್ ಆ್ಯಂಡ್ ಡ್ರಾಪ್ ಮಾಡೋದೇ ದೊಡ್ಡ ಕಷ್ಟ ಆಗಿದೆ. ಆಮೇಲೆ ಸ್ವಲ್ಪ ಪರ್ಸ್ನಲ್ ಕೆಲಸಗಳಿಗೆಲ್ಲ ಬೇಕಾಗುತ್ತೆ ಅಂದ್ಬಿಟ್ಟು ನಮ್ಮ ಮನೆಯವರು finally ಇವಾಗ ಕೊಡಿಸ್ತೀನಿ ಅಂತ ಡಿಸೈಡ್ ಮಾಡಿದ್ದಾರೆ. ಗಾಡಿ ಸೆಲೆಕ್ಟ್ ಮಾಡು ಅಂತ ಹೇಳ್ತಾನೆ ಇದ್ದಾರೆ 15 ದಿವಸದಿಂದ, ನನ್ನ ಕೈಲಿ ಆಗ್ತಾನೆ ಇಲ್ಲ.
ಅದು ಇದು ಕೆಲಸದ ಬ್ಯುಸಿಲೇ ಇದ್ದೀನಿ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಶೋರೂಮ್ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲೇ ಫೈನಲ್ ಮಾಡಿಬಿಡ್ತೀನಿ ಅಂತ. ಸೊ ಹೋಗಬೇಕು, ಇವತ್ತು ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಹೋದರೆ ವಿಡಿಯೋ ಮಾಡ್ಕೊಂಬಂದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬಟ್ ಇವಾಗ ತಕ್ಷಣಕ್ಕೆ ತಗೊಳ್ಳಲ್ಲ, ಯಾಕಂದರೆ ಭಾನುವಾರ ಎಲ್ಲ ಅಮಾವಾಸ್ಯೆ ಇದೆ, ಅದೆಲ್ಲ ಕಳೆದ ಮೇಲೆ ಇಸ್ಕೊಂಡು ಬರೋಣ ಅಂತಿದ್ದೀನಿ ಒಳ್ಳೆ ದಿವಸದಲ್ಲಿ. ಸೊ EMI ಹಾಕಿಸ್ಕೊಂಡು ತೊಗೊಳ್ತಾ ಇರೋದು, ಕ್ಯಾಶ್ ಏನಿಲ್ಲ ನಮ್ಮ ಹತ್ರ. ಸೊ EMI ಯಾಕೆ ತೆಗೆಸ್ಕೊಂಬಿಡೋಣ, ಹೀಗೆ ಮುಂದೆ ಮುಂದಕ್ಕೆ ಹೋಗ್ತಾ ಇದ್ದರೆ ತೊಗೊಳಕ್ಕೆ ಆಗಲ್ಲ ಅಂದ್ಬಿಟ್ಟು. ನಾವು ಹೆಣ್ಮಕ್ಳು ಎಲ್ಲದರ ಮೇಲೂ ಡಿಪೆಂಡ್ ಆಗಿರಬಾರ್ದು ಅಂತ ಎಲ್ಲನೂ ಅಂದರೆ ತಕ್ಷಣ ನಾವು ಇಂಡಿಪೆಂಡೆಂಟ್ ಆಗೋಕ್ಕೆ ಸಾಧ್ಯ ಇಲ್ಲ. Stage by stage by stage independent ಆಗಬೇಕು. ಸೊ ಹಾಗಾಗಿ ಇವಾಗ ಫೈನಲಿ ಡಿಸೈಡ್ ಮಾಡಿ ಗಾಡಿ ತೊಗೊಂಡ್ಬಿಡೋಣ, ನಿನಗೂ ಎಲ್ಲಾರು ಹೋಗಬೇಕು ಬರಬೇಕು ಅಂದರೆ ಯೂಸ್ ಆಗುತ್ತೆ ಅಂದ್ಬಿಟ್ಟು ಡಿಸೈಡ್ ಮಾಡಿದ್ದಾರೆ ನಮ್ಮ ಯಜಮಾನ್ರು. ಸೊ ಕೊಡಿಸ್ತಾ ಇದ್ದಾರೆ, ತುಂಬ ಖುಷಿನೂ ಆಗ್ತಾಯಿದೆ, ಒಂದು ಕಡೆ ಒಂದು ಕಡೆ ಭಯ.
ಸೊ ಫ್ರೆಂಡ್ಸ್, ಇವಾಗ ಕಾಫಿ ಟೈಮ್. ಸೊ ಕಾಫಿ ಮಾಡ್ತಾ ಇದ್ದೀನಿ. ನಾಳೆಗೆ ದೋಸೆ ಮಾಡೋಣ ಅಂತ ಇಡ್ಲಿ ನೆನೆಸಿದ್ದೀನಿ. ನಮ್ಮ ಮನೇಲಂತೂ ಸೊಸೈಟಿ ಅಕ್ಕಿ ಖಾಲಿ ಆಗಿದೆ. ನಮ್ಮ ಮನೇಲಿ ಡಿಪೋಗೆ ಹೋಗಿ ಅಕ್ಕಿನೇ ತಂದಿಲ್ಲ, ಹೇಳಿ ಹೇಳಿ ಸಾಕಾಯ್ತು. ಕೊನೆಗೆ ಊಟದ ಅಕ್ಕಿನೇ ಹಾಕಿದ್ದೀನಿ. ಇವಾಗ ಕಾಫಿ ಜೊತೆಲಿ ಕಡಲೆಕಾಯಿ ಪಾರ್ಸೆಲ್ ತಂದಿರೋ, ಹುರಿದಿರೋ ಕಡಲೆಕಾಯಿ ಇಟ್ಕೊಂಡಿದ್ದೀನಿ. ಎಲ್ಲ ಫ್ರಿಜ್ಜಲ್ಲಿ ಇಟ್ಬಿಟ್ಟಿರ್ತೀನಿ, ತಂದಿರೋದೆಲ್ಲ. ಈಚೆ ಇಟ್ಟರೆ ಮೆತ್ತಗಾಗ್ಬಿಡುತ್ತೆ. ಅದ್ರಲ್ಲಿ ಈ ಕೋಲ್ಡ್ ಬಂತು ಕಡಲೆಕಾಯಿ ಬೀಜ ಮೆತ್ತಗಾಗ್ಬಿಡುತ್ತೆ. ಫ್ರಿಜ್ಜಲ್ಲಿ ಇಟ್ಟರೆ ಕ್ರಿಸ್ಪಿಯಾಗಿ ಹಾಗೆ ಇರುತ್ತೆ. ಹಾಗಾಗಿ ನಾವು ಯಾವಾಗಲೂ ಫ್ರಿಜ್ಜಲ್ಲೇ ಇಡೋದು ಕಡಲೆಕಾಯಿ ಬೀಜ ತಂದರೆ. ಸೊ ಇವತ್ತು ಕಡಲೆಕಾಯಿ ಪರ್ಸೆಲ್ ತಂದಿರೋಂತಹ ರಿಬ್ಬನ್ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿದಲ್ಲ. ಸೊ ನಾನು ರಿಬ್ಬನ್ ಹಾಕ್ಕೊಂಡಿದ್ದೀನಿ, ಅವಳು ಬ್ರೇಸ್ಲೆಟ್ ಹಾಕ್ಕೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದಾಳೆ ನೋಡಿ. ಈ ಥರದ್ದು ಸುಮಾರು ದಿವಸನೇ ಆಗೋಗಿತ್ತು, ನಾನು ಹಾಕ್ಕೊಳ್ತಾ ಇರಲಿಲ್ಲ. ಅವಾಗೆಲ್ಲ ಹಾಕ್ಕೊಳ್ಳೋದು ತುಂಬ ಚೆನ್ನಾಗಿ ಕಾಣುತ್ತೆ ಜಡೆಗಳಿಗೆ. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ಆ ರಬ್ಬರ್ ಬ್ಯಾಂಡ್ ಸಾಕೋಕ್ಕಿಂತ ಈ ಥರ ಸ್ಕ್ರಂಚಿ ಸಾಕೋದು ಚೆನ್ನಾಗಿರುತ್ತೆ ಆ್ಯಕ್ಚುಲಿ.
ಸಾಕದು.
ಎಲ್ಲ
ಸಾಕದು.
ಏನು ಸಾಕೋದು?
ನೀವು ತಾನೇ ಅದು ಸ್ಕ್ರಂಚಿ ಸಾಕೋದು.
ಸ್ಕ್ರಂಚೀಸ್ ಹಾಕ್ಕೊಳ್ಳೋದು.
ಸಾಕೋದು ಅಂತ ಅವ್ರಿಗೆ ಮಿಸ್ಟೇಕ್ ಆಗ್ಬಿಡುತ್ತೆ ಆಮೇಲೆ.
ಅಪ್ಪಪ್ಪ, ಏನು ಕರೆಕ್ಷನ್ ಮಾಡ್ತಾರೆ ಮಕ್ಕಳು, ನಮ್ಮನೆ ಕರೆಕ್ಷನ್ ಮಾಡ್ಬಿಡ್ತಾರೆ. ಅವಾಗೆಲ್ಲ ಅದನ್ನೇ ಜಾಸ್ತಿ ಹಾಕೊಳ್ತಾ ಇದ್ದೆ. ಸೊ ಇವಾಗೆಲ್ಲ ಆಲ್ಮೋಸ್ಟ್ ಹಳೇದೇ ವಾಪಸ್ ಟ್ರೆಂಡಿಂಗ್ ಆಗಿ ಬರ್ತಾ ಇದೆ. ಈ ಥರ ಕಲರ್ ಕಲರ್ ರಿಬ್ಬನ್ ಎಲ್ಲ ಇವಾಗ ಸ್ಕ್ರಂಚೀಸ್ ಅನ್ನೋದು, ಅವಾಗೆಲ್ಲ ರಿಬ್ಬನೇ ಅಂತ ಇದ್ದಿದ್ದು. ಅವಾಗೆಲ್ಲ ಮನೇಲೆ ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ಮೆಟೀರಿಯಲ್ ಇರ್ತಿತ್ತಲ್ಲ ಡ್ರೆಸ್ದೆಲ್ಲ, ಅದರಲ್ಲೇ ರಿಬ್ಬನ್ ಹೊಲ್ಕೊಂಡ್ಬಿಡ್ತಿದ್ವಿ, ಚೆನ್ನಾಗಿರ್ತಿತ್ತು ಒಂಥರ.
ಇನ್ನು ಈ ಥರ ಎಲ್ಲ ಹಿಂದಗಡೆ ಫುಲ್ ಹಿಂಗೆ ಬಾಲ ಇರೋದೆಲ್ಲ ಬರುತ್ತೆ ಅಲ್ಲಿ, ನೋಡ್ಲಿಲ್ವಾ? ಟ್ಯಾಗು.
ನಂಗೆ ಅದು ಇಷ್ಟ ಆಗಲ್ಲ ನಂಗೆ, ಅದಕ್ಕೆ ತಗೊಳ್ಳಲ್ಲ ನನ್ಗೆ ಈ ಥರದ್ದು ಇಷ್ಟ.
ಇಷ್ಟಿಷ್ಟು ಉದ್ದ ಬರುತ್ತೆ ಫುಲ್ಲು.
ಇದು ಹಾಕೋದ್ರಿಂದ ಕೂದಲು ಜಾಸ್ತಿ ಡ್ಯಾಮೇಜ್ ಆಗಲ್ಲ. ರಬ್ಬರ್ ಬ್ಯಾಂಡ್ ಆದ್ರೆ ಹಿಂಗೆ ಎಳೆದ್ರೆ ಡ್ಯಾಮೇಜ್ ಆಗುತ್ತೆ, ಇದಷ್ಟು ಡ್ಯಾಮೇಜ್ ಆಗಲ್ಲ. ಬೆಂಗಳೂರು ವೆದರ್ ಏನಾಗಿದೆ ಗೊತ್ತಿಲ್ಲ, ಫುಲ್ಲು ಮೋಡ ಮುಚ್ಕೊಂಡ್ಬಿಟ್ಟಿದೆ, ಸಖತ್ ಚಳಿ ಇದೆ, ಸಿಕ್ಕಾಬಿಟ್ಟೆ.
ಟೆರೆಸ್ ಮೇಲೆ ಹೋದ್ರಂತೂ ಹೊಗೆ ತುಂಬ್ಕೊಬಿಟ್ಟಿರುತ್ತೆ.
ಏನ್ ಧನುರ್ಮಾಸ ಬರೋಕ್ಕೂ ಮುಂಚೆ ಇಷ್ಟೊಂದು ಚಳಿ ಇದೆ ಭಯಂಕರ. ಸೊ ಹಾಗಾಗಿ ಸ್ವಲ್ಪ ಕಾಫಿ ಕುಡಿಬೇಕು ಅನಿಸ್ತು. ಕಾಫಿ ಜೊತೆಲಿ ಕಡಲೆಕಾಯಿ ರೆಡಿ ಮಾಡ್ತಾ ಇದ್ದೀನಿ. ಕಡಲೆಕಾಯಿನಲ್ಲ, ಕಾಫಿನ.
ಫ್ರಿಜ್ಜಲ್ಲಿ ಇಟ್ಟರೆ ಕ್ರಿಸ್ಪಿಯಾಗಿ ಹಾಗೆ ಇರುತ್ತೆ, ಹೊರಗಿಟ್ರೇನೆ ಅದು ಫುಲ್ ಹಾಳಾಗೋದು. ಏಯ್ ಚಿನ್ನು, ಡೋರ್ ತೆಗಿಯೋ. ಇವನೊಬ್ಬ ಡೋರ್ ಹಾಕೊಳ್ತಾನೆ.
ಕ್ರಿಸ್ಪಿ ಆಗೈತಂದ್ರೆ ಇವಾಗಲೂ.
ಅದು ಹಾಗೆ ಇರೋದು. ಫ್ರಿಜ್ಜಲ್ಲಿ ಇಡಬೇಕು. ಈಚೆ ಇಟ್ಟರೆ ಮಾತ್ರ ಹೋಯ್ತದು, ಫುಲ್ ಮೆತ್ತಗಾಗ್ಬಿಡುತ್ತೆ, ತಿನ್ನೋದಕ್ಕೆ ಆಗಲ್ಲ ಫ್ರೆಂಡ್ಸ್. ಫ್ರಿಜ್ಜಲ್ಲಿ ಇಟ್ಟರೆ ಓಕೆ, ಸೂಪರ್ ಆಗಿರುತ್ತೆ. ಹೊರಗಡೆ ಇಡಬಾರ್ದು. ನಿಮ್ಗೆ ಯಾರು ಗೊತ್ತಿಲ್ಲ ಅವ್ರಿಗೆ ಟಿಪ್ಸು. ಈ ಚಿಪ್ಸೇ ಆಗ್ಬೋದು, ಚೌ ಚೌವು, ಕಡಲೆಪುರಿ, ಆಮೇಲೆ ಈ ಹುರಿದಿರೋ ಕಡಲೆಕಾಯಿ ಬೀಜ, ಇದೆಲ್ಲ ಫ್ರಿಜ್ಜಲ್ಲಿ ಇಡಿ, ತುಂಬ ಚೆನ್ನಾಗಿರುತ್ತೆ. ಹೊರಗಿಡಬೇಡಿ, ಮೆತ್ತಗಾಗ್ಬಿಡುತ್ತೆ.
ಬಿಸ್ಕೆಟ್ ಆದ್ರೂ ಅಷ್ಟೇ, ಒಳಗೆ ಇಟ್ಕೊಳ್ಳಿ.
ಒಳಗೆ ಇಟ್ಕೊಳ್ಳಿ, ಹೊರಗೆ ಇಟ್ಕೋಬೇಡಿ, ಆಯ್ತಾ?
ಇದು ಕ್ರಿಸ್ಪಿ ಆಗಿದೆ ಅಂತ ಹೆಂಗ್ ಕಂಡು ಹಿಡಿತೆ ಗೊತ್ತಾ?
ಹೋಗ್ಕೊಂಡು ಹಿಡಿತಳ್ಳು. ನಡಿ, ಕಾಫಿ ಕುಡಿಬೇಕು ನಾನು ಫಸ್ಟ್. ಮೈಂಡ್ ರಿಫ್ರೆಶ್ ಆಗಬೇಕು. ಸುತ್ತ ತಲೆ ಮೋಡ ಮೋಡ ಹೆಂಗ್ ಮುಚ್ಕೊಂಡೈತೆ ಹಂಗೆ ತಲೆನೂ ಮುಚ್ಕೊಂಡೈತೆ ನಂಗೆ. ನೋಡಿ ಫ್ರೆಂಡ್ಸ್, ಒಂಚೂರು ಕಾಫಿ ಕುಡಿಯಕ್ಕೆ ಬಿಡಲ್ಲ, ಕಡ್ಲೆಕಾಯಿ ಬೀಜ ತಿನ್ನಕ ಬಿಡಲ್ಲ. ಅವಲೇ ಹೋಗಿ ಕಕ್ಕ ಅಂತ ನಿಂತವನೆ. ಇದೇ ಗೋಳ ಬಿಟ್ಟೈತೆ ನಮ್ಮ ಮನೇಲಿ. ಏನು ಟಾರ್ಚರ್ ಕೊಡ್ತಾರೆ ಗೊತ್ತಾ? ಇವಳ್ದೊಂದು, ಇವಳ್ದು ಹೋಮ್ವರ್ಕ್ ಟೆನ್ಷನು, ಈ ನನ್ನ ಮಗನ್ ಬರೀ ಕಕ್ಕ ಹುಚ್ಚ ಟೆನ್ಷನು. ಔಸ್ಕೊಂಡಿರೋದು ನೋಡಿ, ಹೋಗಿ ಹೆಂಗ್ ಬಗ್ ನೋಡ್ತಾನೆ ಕಳ್ಳನ್ ಥರ ಔಸ್ಕೊಂಡಿರೋದು ನೋಡ್ರಿ. ಅವಮಾನ ಆಗತ್ತೆ ಇವ್ನಿಗೆ, ಇನ್ಸಲ್ಟ್ ಆಗತ್ತೆ. ಇಷ್ಟುದ್ದಕ್ಕೇನೆ ಇನ್ಸಲ್ಟ್ ಆಗಿದೆ ಅವ್ನಿಗೆ. ಔಸ್ಕೊಂಡಿರೋದು ನೋಡ್ರಿ, ಹೇಳ್ಬಿಟ್ಟೆ ಕಕ್ಕ. ಸೊ ನೋಡಿ ಫ್ರೆಂಡ್ಸ್, ಹೊಸ ವರ್ಷಂದು ಸ್ಲೇಟ್ ಬಂದಿದೆ. ಇದು ಹಳೇ ವರ್ಷಂದು. ನನ್ನ ಮಗ ಹೆಂಗೆ ಬರೀತಾನೆ ನೋಡಿ ಅವನು. ಇದು ನೋಡಿ, ಹೊಸ ವರ್ಷದ ಸ್ಲೇಟ್ ಇದು. ಬರೆದ್ಬಿಟ್ಟು ಡಿಲೀಟ್ ಮಾಡಿಬಿಡೋದು. ನೆನ್ನೆ ಕಳಕೆ ಪರ್ಸಲ್ ತೊಗೊಂಡಿದ್ದು, 120 ರೂಪಾಯಿನ ಇದು. ನೋಡಿ, ಇವಾಗ ಅದು ಬಿಸಾಕ್ಬಿಟ್ಟೆ, ಇವಾಗ ಅದು ಬೇಕು ಅವ್ನಿಗೆ. ಅಯ್ಯೋ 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 ಅಯ್ಯೋ.
ಅಪ್ಪಪ್ಪ ಹೆಂಗಳಿಲ್ಲ ಪೆನ್ಕಾಲಿ.
ಹಾಂ, ಬಪ್ಪ ನೀನು ಬರೀ ಬಪ್ಪ, ಓದ್ಕೊ ಬಪ್ಪ ನೀನು.
ಬರ. ಎರಡ್ ಕಡೆ.
ಸೊ ಫ್ರೆಂಡ್ಸ್, ಇವಾಗ ದೋಸೆ ಹಿಟ್ಟು ರುಬ್ಬಿಟ್ಟಿದ್ದಾಯಿತು. ದೋಸೆ ಹಿಟ್ಟು ರುಬ್ಬೋದು ಇಂಪಾರ್ಟೆಂಟ್ ಅಲ್ಲ, ಮೇಯ್ನಾಗಿ ಹಸಿಮೆಣ್ಸಿನ್ಕಾಯಿ ಹಾಕೋದು ಇಂಪಾರ್ಟೆಂಟ್ ಲಾಸ್ಟಲ್ಲಿ. ಯಾಕೆಂದರೆ ವೆದರ್ ತುಂಬಾ ಕೋಲ್ಡ್ ಇದೆ, ಅದು ಫರ್ಮೆಂಟೇಷನ್ ಆಗಲ್ಲ, ಅಂದರೆ ಹುಳಿ ಬರಲ್ಲ. ಹುಳಿ ಬರ್ತಾ ಇದ್ರೆ ದೋಸೆ ದೋಸೆ ಚೆನ್ನಾಗಿ ಬರಲ್ಲ ಸಾಫ್ಟಾಗಿ. ಹಾಗಾಗಿ ಇಡ್ಲಿ ಹಿಟ್ಟಾಗಲಿ ದೋಸೆ ಹಿಟ್ಟಾಗಲಿ ಈ ಥರ ತುಂಬಾ ಕೋಲ್ಡ್ ವೆದರ್ ಇದ್ದಾಗ ಹಸಿಮೆಣ್ಸಿನ್ಕಾಯಿ ಹಾಕಿ, ಆವಾಗ ಬೆಳಗ್ಗೆ ಚೆನ್ನಾಗಿ ಉಬ್ಬಿ ನೀಟಾಗಿ ಸಾಫ್ಟಾಗಿ ಬರುತ್ತೆ ಇಡ್ಲಿ ದೋಸೆ ಎಲ್ಲ. ಒಂಚೂರು ಯಾಮಾರಿದ್ರು ರೊಟ್ಟಿ ಥರ ಬರುತ್ತೆ ಅಷ್ಟೇ ಇಡ್ಲಿ ಹಿಟ್ಟ ಮೇಲೆ. ಇಡ್ಲಿ ಹಿಟ್ಟು, ದೋಸೆ ಹಿಟ್ಟು, ಒಟ್ಟಿನಲ್ಲಿ ದೋಸೆ ಹಿಟ್ಟಾರಾಗಲಿ ಇಡ್ಲಿ ಹಿಟ್ಟಾರಾಗಲಿ ಮರೀದಂತೆ ಹಸಿಮೆಣ್ಸಿನ್ಕಾಯಿನ.
ಅಯ್ಯೋ.
ಹುಳಿಗೆ ಹೋಯ್ತು ಹೋಗ್ಬೇಕು. ಮೊನ್ನೆ ಹಾಕಿದ್ಯಾ ಪ್ಲೇಟು? ಇನ್ನೊಂದೇನೋ.
ಹ್ಮ್.
Plate, plate.
ಇದು ದೊಡ್ಡ ಕುಕ್ಕರ್ ಮೇಲೆ.